ನನಗೆ ಪ್ರಬಂಧ ಬರೆಯೋಕ್ಕಾಗ್ಲಿಲ್ಲ. ನಾವು ಅವನನ್ನ ಭೇಟಿ ಮಾಡೋಕೆ ಆಗ್ಲಿಲ್ಲ. ನಾನು ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟೋಕೆ ಆಗ್ಲಿಲ್ಲ. ಸೊ ಯಾವುದಾದ್ರೂ ಒಂದು ಕೆಲಸವನ್ನ ನಾನು ಮಾಡೋಕ್ಕಾಗ್ಲಿಲ್ಲ ಅಥವಾ ನಾವು ಮಾಡೋಕ್ಕಾಗ್ಲಿಲ್ಲ ಅನ್ನೋ ಸಂದರ್ಭಗಳಲ್ಲಿ ಈ ರೀತಿಯ ಸೆಂಟೆನ್ಸ್ಗಳನ್ನ ಯೂಸ್ ಮಾಡ್ತೀವಿ. ಅಂದ್ರೆ ಪಾಸ್ಟ್ನಲ್ಲಿ ಒಂದು ಕೆಲಸ ನಮ್ಮಿಂದ ಮಾಡೋದು ಸಾಧ್ಯ ಆಗ್ಲಿಲ್ಲ ಅಂತ ಹೇಳುವಾಗ ಈ ರೀತಿಯ ಸೆಂಟೆನ್ಸ್ಗಳನ್ನ ಸಾಮಾನ್ಯವಾಗಿ ನಾವು ಯೂಸ್ ಮಾಡ್ತೀವಿ. Then how to say these sentences in English and what is the sentence structure that we use here? ಈ ಸೆಂಟೆನ್ಸ್ಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳೋದು ಹೇಗೆ ಮತ್ತು ಇದಕ್ಕೆ ನಾವು ಯಾವ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಯೂಸ್ ಮಾಡಬೇಕು? So today in this video we are going to learn this. Hi everyone, welcome back to my YouTube channel. Past ನಲ್ಲಿ ಒಂದು ಕೆಲಸವನ್ನ ನಮ್ಮಿಂದ ಮಾಡೋಕ್ಕಾಗ್ಲಿಲ್ಲ ಅಥವಾ ನನ್ನಿಂದ ಮಾಡೋಕ್ಕಾಗ್ಲಿಲ್ಲ ಅನ್ನೋದನ್ನ ಇಂಗ್ಲಿಷ್ ಅಲ್ಲಿ ಹೇಳುವಾಗ ಸೆಂಟೆನ್ಸ್ ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. First subject, then we add could not, and after could not we use the first form of the verb and at last complement. ಅಂದ್ರೆ ಫಸ್ಟ್ ಸಬ್ಜೆಕ್ಟ್ ಬರುತ್ತೆ, ಸಬ್ಜೆಕ್ಟ್ ಆದ್ಮೇಲೆ ನಾವು could not, ಆ ಕೆಲಸ ನಮಗೆ ಮಾಡೋಕ್ಕಾಗ್ಲಿಲ್ಲ ಅನ್ನೋದನ್ನ ಸೂಚಿಸೋದಕ್ಕೆ could not, ಅದಾದ್ಮೇಲೆ ಯಾವ ಕೆಲಸ ಅನ್ನೋದಕ್ಕೆ first form of the verb and at last complement. So ಈ ಕಾಂಪ್ಲಿಮೆಂಟ್ ಅನ್ನೋದು ಎಲ್ಲ ಸೆಂಟೆನ್ಸ್ಗಳಲ್ಲೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅವಶ್ಯಕತೆ ಇದ್ದಾಗ ನಾವು ಕಾಂಪ್ಲಿಮೆಂಟ್ ಅನ್ನ ಯೂಸ್ ಮಾಡ್ಕೊಳ್ತೀವಿ. ಸೊ ಇದನ್ನ ಈಗ ಒಂದಷ್ಟು ಎಕ್ಸಾಂಪಲ್ಸ್ ಮೂಲಕ ಇನ್ನಷ್ಟು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಎಕ್ಸಾಂಪಲ್ ನಂಬರ್ 1, ನನಗೆ ಪ್ರಬಂಧ ಬರೆಯೋಕ್ಕಾಗ್ಲಿಲ್ಲ. ಸೊ ಇದು ಕೂಡ ಪಾಸ್ಟ್ ಅಲ್ಲಿ ಒಂದು ಕೆಲಸ ನನ್ನಿಂದ ಮಾಡೋಕ್ಕಾಗ್ಲಿಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಈಗ ಇದನ್ನ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ನೆನಪಲ್ಲಿ ಇಟ್ಕೊಂಡು ಇಂಗ್ಲಿಷ್ ಅಲ್ಲಿ ಬರೆಯೋಣ. I is the subject. ಪ್ರಬಂಧ ಬರೆಯೋಕ್ ಆಗ್ಲಿಲ್ಲ. ಸೊ ಬರೆಯೋಕ್ಕಾಗ್ಲಿಲ್ಲ ಅಂತ ತೋರಿಸೋದಕ್ಕೆ could not or couldn't. I couldn't write. So first form of the verb write. I couldn't write the essay. So here the essay is the complement. So verb ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ನಾವು ಕಾಂಪ್ಲಿಮೆಂಟ್ ಅನ್ನ ಯೂಸ್ ಮಾಡಿದೀವಿ. I couldn't write the essay. That means ನನಗೆ ಪ್ರಬಂಧ ಬರೆಯೋಕ್ಕಾಗ್ಲಿಲ್ಲ. ನಾವು ಅವನನ್ನ ಭೇಟಿ ಮಾಡೋಕ್ಕಾಗ್ಲಿಲ್ಲ. So here the subject is in plural. ಇಲ್ಲಿ ಸಬ್ಜೆಕ್ಟ್ ಬಹುವಚನ ಆಗಿದೆ. ಸೊ ನಾವು we, and as usual means remember the sentence structure. Couldn't, we couldn't meet him. ನಾವು ಅವನನ್ನ ಭೇಟಿ ಮಾಡೋಕೆ ಆಗ್ಲಿಲ್ಲ. We couldn't meet him. And next one, ನಾನು ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟೋಕೆ ಆಗ್ಲಿಲ್ಲ. ಸೊ ನಾನು ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟೋಕ್ಕಾಗ್ಲಿಲ್ಲ. ಕೆಲವು ಸಲ ಇದನ್ನ ನನಗೆ ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟೋಕ್ಕಾಗ್ಲಿಲ್ಲ ಅಂತ ಕೂಡ ಯೂಸ್ ಮಾಡ್ತೀವಿ. So again remember the sentence structure. I could not or couldn't pay the bill on time. ನಾನು ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟೋಕ್ಕಾಗ್ಲಿಲ್ಲ. I couldn't pay the bill on time. Next example, ನನಗೆ ಇದನ್ನ ಪೂರ್ತಿ ಮಾಡೋಕ್ಕಾಗ್ಲಿಲ್ಲ. I couldn't complete this. ನನಗೆ ಇದನ್ನ ಪೂರ್ತಿ ಮಾಡೋಕ್ಕಾಗ್ಲಿಲ್ಲ. I couldn't complete this. ನನ್ನಿಂದ ಅವನಿಗೆ ಅರ್ಥ ಮಾಡಿಸೋಕ್ಕಾಗ್ಲಿಲ್ಲ. ಯಾವುದೋ ಒಂದು ವಿಷಯವನ್ನ ಅವನಿಗೆ ಅರ್ಥ ಮಾಡಿಸೋಕೆ ಆಗ್ಲಿಲ್ಲ. I couldn't make him understand. ನನ್ನಿಂದ ಅವನಿಗೆ ಅರ್ಥ ಮಾಡಿಸೋಕ್ಕಾಗ್ಲಿಲ್ಲ. I couldn't make him understand. And last one, ಅವಳು ಅಲ್ಲಿಗೆ ಹೋಗೋಕೆ ಸಾಧ್ಯವಾಗಲಿಲ್ಲ. She couldn't go there. ಅವಳು ಅಲ್ಲಿಗೆ ಹೋಗೋಕೆ ಸಾಧ್ಯವಾಗಲಿಲ್ಲ. She couldn't go there. So ಇಲ್ಲಿ ನನಗೆ ಇದನ್ನ ಪೂರ್ತಿ ಮಾಡೋಕ್ಕಾಗ್ಲಿಲ್ಲ ಅನ್ನೋದನ್ನೇ ಕೆಲವು ಸಂದರ್ಭಗಳಲ್ಲಿ ನನಗೆ ಇದನ್ನ ಪೂರ್ತಿ ಮಾಡೋಕೆ ಸಾಧ್ಯವಾಗಲಿಲ್ಲ ಅಂತ ಕೂಡ ಯೂಸ್ ಮಾಡ್ತೀವಿ. ಸೊ ಹಾಗೆ ಯೂಸ್ ಮಾಡಿದಾಗ್ಲೂ ಸೆಂಟೆನ್ಸ್ ಮಾತ್ರ ಇಂಗ್ಲಿಷಲ್ಲಿ ಇದನ್ನೇ ಬರಿತೀವಿ. ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಕೆಲಸ ನನ್ನಿಂದ ಮಾಡೋಕೆ ಆಗ್ಲಿಲ್ಲ ಅನ್ನೋ ಅರ್ಥವನ್ನೇ ಕೊಡುತ್ತೆ. ಸೊ ಈಗ ನಿಮಗೆ ಪಾಸ್ಟ್ ಅಲ್ಲಿ ಒಂದು ಕೆಲಸವನ್ನ ನನಗೆ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ಆ ಸೆಂಟೆನ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ಹೇಳೋದು ಹೇಗೆ ಅನ್ನೋದು ಖಂಡಿತ ಅರ್ಥವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ, ನಾನು ಆ ವಿಷಯ ಹೇಳೋಕ್ಕಾಗ್ಲಿಲ್ಲ ಅಥವಾ ನಾನು ಆ ವಿಷಯ ಹೇಳೋಕೆ ಸಾಧ್ಯವಾಗಲಿಲ್ಲ, ಇದನ್ನ ಇಂಗ್ಲಿಷಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋಗೆ ಒಂದು ಲೈಕ್ ನೀಡಿ. ಇಂಗ್ಲಿಷ್ ಕಲಿಯೋ ಆಸಕ್ತಿ ಇರೋ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಒಂದ್ ವೇಳೆ ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.